ಸರ್ಸಕ್ಕ, ಮಂಜಕ್ಕ, ಊಟಕ್ಕೆ ರೆಡಿ ಮಾಡಕ್ ಹೇಳಿದ್ರಂದ್ರೆ? ನಿಂಗೇನಾಯ್ತು ಲಕ್ಷ್ಮಮ್ಮ, ಸುಮ್ನೆ ಕುತ್ಕೊಂಡಿದ್ಯಾ? ಯಾಕೋ ದಾರಿ ಬೇರೆ ಕಾಯ್ತಾ ಇರೋ ಹಾಗಿದೆ.
ಹಾಗೇನಿಲ್ಲ ಶಾರದಮ್ಮ, ಯಾಕೋ ಮನ್ಸೇ ಸರಿ ಇಲ್ಲ.
ಯಾಕೆ, ಮನೆ ನೆನ್ಪಾಯ್ತಾ?
ಇವತ್ ಯಾಕೋ ಏನೋ ನನ್ ಮಗ ಸತೀಶ ನನ್ಗೆ ತುಂಬಾ ನೆನ್ಪಾಗ್ತಿದ್ದಾನೆ. ಯಾವ್ದಕ್ಕೂ ಒಂದ್ ಫೋನ್ ಮಾಡ್ತೀನಿ, ಒಂದ್ ತಿಂಗಳಾದ್ಮೇಲೆ ಬರ್ತೀನಿ, ನಿನ್ನ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದ. ಸರಿ, ಏನ್ ಮಾಡ್ಲಿ, ಫೋನ್ ಮಾಡಿ ನೋಡ್ತೀನಿ.
ಸರಿ.
ಹಲೋ, ಏನಪ್ಪ ಮಗ ಸತೀಶ, ಚೆನ್ನಾಗಿದ್ದೀಯಾ?
ಹಲೋ ಅಮ್ಮ, ನಾನು ತುಂಬಾ ಬ್ಯುಸಿ ಇದ್ದೀನಿ.
ಆ, ಮತ್ತೆ ಮತ್ತೆ ನನ್ನ ಕರ್ಕೊಂಡು ಹೋಗೋಕ್ ಬರ್ತೀನಿ ಅಂತ ಹೇಳಿದ್ದೆ, ಯಾವಾಗ ಬರ್ತೀಯಪ್ಪ?
ಸರಿ ಆಯ್ತಮ್ಮ, ಹತ್ತು ನಿಮಿಷ ಬಿಟ್ಟು ನಾನೇ ಕಾಲ್ ಮಾಡ್ತೀನಿ. ಈಗ ಫೋನ್ ಇಡು.
ಬೇಜಾರಾಗ್ಬೇಡ ಬಿಡು ಲಕ್ಷ್ಮಮ್ಮ, ಎಲ್ಲ ಮಕ್ಕಳು ಹೀಗೆ ಚಿಕ್ಕವರಿದ್ದಾಗ ಅಮ್ಮ ಅಮ್ಮ ಅಂತ ಹಿಂದಿಂದ ಓಡಾಡ್ತಿರ್ತಾರೆ. ಅದೇ ದೊಡ್ಡವರಾದ್ಮೇಲೆ ಹೆತ್ತವರನ್ನ ಕಣ್ಣೆತ್ತಿ ಸಹ ನೋಡಲ್ಲ.
ಹಾ ಲಕ್ಷ್ಮಮ್ಮ, ನೋಡು ಸೀತಮ್ಮನ ಮಗ ಬರ್ತಾನೆ ಬರ್ತಾನೆ ಅಂತ ಕಾಯ್ತಾ ತೀರ್ಕೊಂಡೇ ಬಿಟ್ಲು. ಆದ್ರೂ ಮಗ ಬರ್ಲೇ ಇಲ್ಲ.
ಸಾಕು ಸಾಕು ನಿಲ್ಸಿ. ನನ್ ಮಗ ಸತೀಶ ಏನು ಅಂತವನಲ್ಲ, ಅವನು ತುಂಬಾ ಬ್ಯುಸಿ ಅಂತೆ, ಅವನಿಗೆ ತುಂಬಾ ಕೆಲ್ಸ ಇದೆಯಂತೆ. ಫೋನ್ ಮಾಡಿದಾಗ ಹೇಗಿದ್ಯಮ್ಮ ಅಂತ ಕೇಳ್ದ. ನೋಡ್ತಾ ಇರಿ, ಅವನು ಬಂದೇ ಬರ್ತಾನೆ, ನನ್ನ ಇಲ್ಲಿಂದ ಕರ್ಕೊಂಡು ಹೋಗೇ ಹೋಗ್ತಾನೆ.
ಇದೆಲ್ಲ ನಿನ್ ಭ್ರಮೆ. ಎಲ್ಲ ಹೆತ್ತವರು ಪ್ರಾರಂಭದಲ್ಲಿ ಹೀಗೇನೆ ಹೇಳೋದು. ಇರ್ಲಿ ಬಿಡು, ನಿನ್ ಕರ್ಮ, ಆ ದೇವ್ರೇ ನಿನ್ನ ಕಾಪಾಡ್ಬೇಕು.
ಅಮ್ಮ, ತಗೊಳ್ಳಿ ಹಣ್ಣನ್ನು ತಿನ್ನಿ.
ಹತ್ತು ನಿಮಿಷ ಆದ್ಮೇಲೆ ಫೋನ್ ಮಾಡ್ತೀನಿ ಅಂದನು, ಫೋನೇ ಮಾಡಿಲ್ಲ. ನಾನೇ ಮಾಡಿ ನೋಡ್ತೀನಿ.
ಹಲೋ ಮಗ ಸತೀಶ, ಹತ್ತು ನಿಮಿಷ ಆದ್ಮೇಲೆ ಫೋನ್ ಮಾಡ್ತೀನಿ ಅಂದನು, ಫೋನೇ ಮಾಡಿಲ್ಲ, ಎಲ್ಲಪ್ಪ ಇದೆಯಾ?
ಎಸ್ ಸರಿ ಅಂತ ಹೇಳೋದಮ್ಮ ನಿಂಗೆ? ನಾನಿಲ್ಲಿ ಎಷ್ಟ್ ಬ್ಯುಸಿ ಅಂತ ಗೊತ್ತಾ ನಿಂಗೆ? ನಿಂಗೋ ಹೊತ್ತು ಗೊತ್ತು ಒಂದು ಇಲ್ಲ. ಯಾಕ್ ಪದೇ ಪದೇ ಫೋನ್ ಮಾಡಿ ನನ್ ತಲೆ ತಿಂತೀಯಾ? ಸರಿ ಇಡಮ್ಮ ಫೋನು.
ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ಒಳಗೊಳಗೆ ಹರಿಯುವವಳು, ಜೀವ ಹಿಂಡಿ ಹಿಪ್ಪೆ ಮಾಡಿ ಒಳಗೊಳಗೆ ಕೊರೆಯುವವಳು. ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ಒಳಗೊಳಗೆ ಹರಿಯುವವಳು, ಜೀವ ಹಿಂಡಿ ಹಿಪ್ಪೆ ಮಾಡಿ ಒಳಗೊಳಗೆ ಕೊರೆಯುವವಳು ಸದಾ.
ಸಮಾಧಾನ ಮಾಡ್ಕೋ ಲಕ್ಷ್ಮಮ್ಮ. ಅಂದಾಗೆ ನೀನ್ ಇಲ್ಲಿ ಬರಕ್ ಕಾರಣ ಏನು?
ಅಯ್ಯೋ, ಅದನ್ನೇನಂತ ಕೇಳ್ತೀಯ ಸರ್ಸಕ್ಕ, ಅದೊಂದ್ ದೊಡ್ಡ ಕತೆ, ಹೇಳ್ತೀನಿ ಕೇಳು.
ಸರಿ ಹೇಳು.
ಅಮ್ಮ ಅಮ್ಮ
ಹೇಳಪ್ಪ,
ಅಮ್ಮ, ನಿನ್ನ ಹತ್ರ ಒಂದ್ ವಿಷಯ ಮಾತಾಡ್ಬೇಕಾಗಿತ್ತಮ್ಮ.
ಅದೇನಂತ ಹೇಳು.
ಅಮ್ಮ, ಮತ್ತೆ ನಿಂಗೆ ಗೊತ್ತಲ್ವಾ ಅಮ್ಮ, ಈ ಸಿಟಿ ಜೀವನ ನಡೆಸೋದು ಎಷ್ಟ್ ಕಷ್ಟ ಅಂತ. ಮಗನ್ನ ಬೇರೆ ಒಳ್ಳೆ ಸ್ಕೂಲ್ಗೆ ಸೇರ್ಸಿದ್ದೀನಿ. ಮಗನ್ ಫೀಸು, ಮನೆ ಖರ್ಚು ಎಲ್ಲ ನನ್ ಒಬ್ಬಂದೇ ಸಂಬಳದಲ್ಲಿ ನಿಭಾಯಿಸೋದು ಕಷ್ಟ ಆಗುತ್ತಮ್ಮ. ಅದಕ್ಕೆ
ಅದಕ್ಕೆ ಏನ್ ಮಾಡ್ಬೇಕಂತಿದ್ಯಪ್ಪ?
ಅದಕ್ಕೆ ನಿನ್ನ ಸ್ವಲ್ಪ ದಿವಸ ವೃದ್ಧಾಶ್ರಮಕ್ಕೆ ಕಳಿಸ್ಬೇಕು ಅಂತ ನಾನು ನನ್ನ ಹೆಂಡತಿ ತೀರ್ಮಾನ ಮಾಡಿದೀವಮ್ಮ.
ಮಗ, ನಾನು ಇಲ್ಲೇ ಒಂದ್ ಮೂಲೆಯಲ್ಲಿ ಗಂಜಿನೋ ನೀರೋ ಕುಡ್ಕೊಂಡಿರ್ತೀನಪ್ಪ. ದಯವಿಟ್ಟು ನನ್ನನ್ನ ವೃದ್ಧಾಶ್ರಮಕ್ಕೆ ಕಳಿಸ್ಬೇಡ ಕಣಪ್ಪ, ನಿನಗ್ ಸ್ವಲ್ಪನೂ ತೊಂದ್ರೆ ಮಾಡಲ್ಲ.
ಒಂದ್ ಸ್ವಲ್ಪ ದಿವ್ಸ ಅಮ್ಮ, ನನ್ನ ಅರ್ಥ ಮಾಡ್ಕೋ. ಒಂದ್ ತಿಂಗಳಾದ್ಮೇಲೆ ನಾನೇ ನಿನ್ನ ಬಂದ್ ಕರ್ಕೊಂಡು ಹೋಗ್ತೀನಿ. ಸರಿ ಆಯ್ತಮ್ಮ, ಈಗ ರೆಡಿ ಆಗು, ನಾನು ನಿನ್ ಜೊತೆ ಬರ್ತೀನಿ.
ಯಾವ ಮೋಹನ ಮುರಳಿ ಕರೆಯಿತು ದೂರ ತೀರಕ್ಕೆ ನಿನ್ನನು, ಯಾವ ಬೃಂದಾವನವು ಸೆಳೆಯಿತು ನಿನ್ನ ಮಣ್ಣಿನ ಕಣ್ಣನು.
ಕೊನೆಗಾಲದಲ್ಲಿ ನಮ್ನ ಚೆನ್ನಾಗ್ ನೋಡ್ಕೊಂತಾರೆ ಅನ್ಕೊಂಡ್ರೆ ಇವ್ರು ಛೇ. ಇರ್ಲಿ ಬಿಡು, ಬನ್ನಿ ಊಟಕ್ಕೆ ಹೋಗೋಣ.
ದೀಪಾ, ದೀಪಾ, ಎಲ್ಲಾರು ಎಲ್ಲಿ ಹಾಳಾಗೋಗಿದ್ದೀರಾ? ಯಾರಾದ್ರೂ ಬಂದ್ ಸ್ವಲ್ಪ ನೀರ್ ಕೊಡ್ಬಾರ್ದಾ?
ರಾಹುಲ್, ರಾಹುಲ್, ನಿಮ್ ಡ್ಯಾಡಿಗೆ ನೀರಂತೆ, ಒಂಚೂರ್ ನೀರ್ ತಂದ್ಕೊಡು ಪುಟ.
ಅಮ್ಮ, ನಾನಿಲ್ಲಿ ಕೇರ್ ಮಾಡ್ತಿದ್ದೀನಿ, ನೀನೇ ಕೊಡಮ್ಮ. ಅಪ್ಪನ್ಗೇನ್ ತಗೊಳಕ್ಕಾಗಲ್ವಾ?
ಏ ರಾಹುಲ್, ಅಪ್ಪ ಅಮ್ಮ ಹೇಳೋ ಮಾತ್ ಕೇಳಕ್ಕಾಗಲ್ವೇನೋ ನಿಂಗೆ? ಇದೇನಾ ನೀನ್ ಅಪ್ಪ ಅಮ್ಮನಿಗೆ ಕೊಡೋ ಬೆಲೆ? ಮುಂದೆ ದೊಡ್ಡವನಾದ್ಮೇಲೆ ನಮ್ಮನ್ ನೋಡ್ಕೊಳ್ತೀಯೋ ಇಲ್ವೋ?
ಅಪ್ಪ, ನೀನೇನ್ ಅಜ್ಜಿ ಮಾತಿಗೆ ಬೆಲೆ ಕೊಟ್ಟಿದ್ಯಾ? ಅಜ್ಜಿನ ನೀನೆ ಚೆನ್ನಾಗಿ ನೋಡ್ಕೊಂಡಿದ್ಯಾ? ಪಾಪ ಅಜ್ಜಿ ಇಲ್ಲೇ ಮನೇಲಿ ಒಂದ್ ಮೂಲೆಯಲ್ಲಿ ಗಂಜಿನೋ ನೀರೋ ಕುಡ್ಕೊಂಡಿರ್ತೀನಿ ಅಂತ ಅಂದ್ರೂ ಕೇಳಲಿಲ್ಲ. ಅವಳನ್ನ ಆಶ್ರಮಕ್ಕೆ ಕಳ್ಸಿದೆ. ಅದ್ ನನಗೇನ್ ಗೊತ್ತಿಲ್ಲ ಅನ್ಕೊಂಡಿದ್ಯಾ?
ಅಯ್ಯೋ ದೇವ್ರೆ, ನನ್ ತಾಯಿ ಇದ್ದಿದ್ರೆ ತಿಂಡಿ ಮಾಡ್ದ್ಯಾ, ನೀರ್ ಕುಡ್ದ್ಯಾ ಅಂತ ಎಲ್ಲ ಕೇಳೋರು. ಆದ್ರೆ ಈಗ ಇಲ್ಲ ಅಮ್ಮ, ನಾನು ಮಹಾ ಪಾಪಿ, ನಿಂಗೆ ತುಂಬಾ ದೊಡ್ಡ ಮೋಸ ಮಾಡ್ಬಿಟ್ಟೆ ಅಮ್ಮ. ನನ್ನಂತ ಕೆಟ್ಟ ಮಗ ಯಾವ ತಾಯಿಗೂ ಹುಟ್ಟಬಾರ್ದು. ಇಲ್ಲ ಇಲ್ಲ ಅಮ್ಮ, ನಾನೀಗ್ಲೇ ಬರ್ತೀನಿ, ನಿನ್ನ ಕರ್ಕೊಂಡು ಹೋಗ್ತೀನಿ.
ಅಮ್ಮ ನನ್ನೀ ಜನುಮ ನಿನ್ನ ವರದಾನವಮ್ಮ. ಅಮ್ಮ ನಿನಗ್ಯಾರು ಸಮ, ನನ್ನ ಜಗ ನೀನೇ ಅಮ್ಮ. ನಿನ್ನ ಆಲಾಲಿ ಪದ ನನ್ನ ಒಳಗೆ ಸದಾ ನಿಲದೆ ಮಿಡಿದಿದೆ ಅಮ್ಮ. ಗುಡಿಯ ಹಂಗಿರದ ಕೀರ್ತನೆ ಬೇಗಿರದ ನಡೆವ ದೈವವೇ ಅಮ್ಮ.
ಅಮ್ಮ, ನಿಮ್ಮನ್ನ ನೋಡಕ್ ಯಾರೋ ಬಂದಿದ್ದಾರೆ.
ಅಮ್ಮ, ಅಮ್ಮ, ನನ್ನ ಕ್ಷಮಿಸ್ಬಿಡಮ್ಮ. ನಾನು ತುಂಬಾ ದೊಡ್ಡ ತಪ್ಪು ಮಾಡ್ಬಿಟ್ಟೆ ಅಮ್ಮ. ನಿನ್ನ ಅರಿಯದೆ ಹೋದೆ ಅಮ್ಮ, ನನ್ನ ಕ್ಷಮಿಸ್ಬಿಡು.
ಅಯ್ಯೋ ಮಗನೇ, ನಿನ್ ಕೈಗೇನಾಯ್ತು? ಏನ್ ಮಾಡ್ಕೊಂಡೆ?
ಏನಿಲ್ಲ ಅಮ್ಮ, ಬನ್ನಿ ಮೊದ್ಲು ಮನೆಗೆ ಹೋಗೋಣ.
ಸರಿ ಶಾರದಮ್ಮ, ನಾನ್ ಬರ್ತೀನಿ.
ಸರಿ ಲಕ್ಷ್ಮಮ್ಮ, ಅಂತೂ ನೀನ್ ಹೇಳ್ದಂಗೆ ನಿನ್ ಮಗ ನಿನ್ನ ಕರ್ಕೊಂಡು ಹೋಗಕ್ ಬಂದೇ ಬಿಟ್ಟ. ಅಂತೂ ಅವನಿಗೆ ತಾಯಿ ಬೆಲೆ ಏನಂತ ಅರ್ಥ ಆಯ್ತು. ಸರಿ, ಇಂದಾದ್ರೂ ನಿಮ್ಗೆ ಆಗಿರು, ಹೋಗ್ಬಿಟ್ ಬಾ.
ಬರ್ತೀನಿ.
ತಾಯಿ ಪ್ರೀತಿ ಎಲ್ಲಕ್ಕಿಂತ ಮಿಗಿಲಾದದ್ದು. ನಿಮ್ಮನ್ನು ಹೆತ್ತು ಹೊತ್ತು ಪೋಷಿಸುವ ತಂದೆ ತಾಯಿಯರನ್ನು ಎಂದೂ ಕಡೆಗಣಿಸಬೇಡಿ. ಅವರನ್ನು ಪ್ರೀತಿಸಿ ಅವರ ಕೊನೆಗಾಲದಲ್ಲಿ ಆಸರೆಯಾಗಿರಿ. ಧನ್ಯವಾದಗಳು.